ಜೈ ಶ್ರೀರಾಮ್.
ನಮಸ್ತೆ.
ಅಷ್ಟಾಂಗ ಯೋಗ ಹರಿದಾಸರ ವಾಣಿಯಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತಮ್ಮ.
ನಮಸ್ಕಾರ ಮೇಡಮ್.
ತಮ್ಮ ಮನೆಯಲ್ಲಿ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ.
Thank you madam.
ತಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸುಶೀಲಾ ನಂಜುಂಡಪ್ಪ ಅಂತ. ನಾನು ಇಲ್ಲಿ ಬೆಂಗಳೂರಲ್ಲಿ ಪ್ರೆಸ್ಟೀಜ್ ಬಾಗ್ಮನಿ ಟೆಂಪಲ್ ಬೆಲ್ಲು, ರಾಜರಾಜೇಶ್ವರಿ ನಗರದಲ್ಲಿ ವಾಸವಾಗಿದ್ದೇನೆ.
ಇನ್ನೂ ಸ್ವಲ್ಪ ಜೋರಾಗಿ ಬರ್ಬೇಕಮ್ಮ, ಇನ್ನೂ ಸ್ವಲ್ಪ ಜೋರಾಗಿ, ಹೆಸರು ಜೋರಾಗಿ.
ನನ್ನ ಹೆಸರು ಸುಶೀಲಾ ನಂಜುಂಡಪ್ಪ ಅಂತ. ನಾನು ಬೆಂಗಳೂರಿನ ಪ್ರೆಸ್ಟೀಜ್ ಬಾಗ್ಮನಿ ಟೆಂಪಲ್ ಬೆಲ್ಲಲ್ಲಿ ವಾಸವಾಗಿದ್ದೇವೆ. ನಾನು ಗೃಹಿಣಿ.
ಓಕೆ ರೀ, ತಮಗೆ ಪ್ರಶ್ನೆಗಳನ್ನ ನಾನು ಕೇಳಲಿಕ್ಕೆ ಶುರು ಮಾಡ್ಬೋದಾ? ರೆಡಿ ಇದ್ದೀರಾ?
ಆಗ್ಬೋದು ಮೇಡಮ್. ಹೌದು ಮೇಡಮ್.
ಸಂಸ್ಕೃತದ ಯಾವ ಪದದಿಂದ ಯೋಗ ಪದವು ಬಂದಿದೆ? ಇನ್ನೊಂದ್ಸಲ ಕೇಳ್ತೀನಿ, ರೆಡಿ ಇದ್ದೀರಿ ನೀವು? <laughs> ಓಕೆ. ಸಂಸ್ಕೃತದ ಯಾವ ಪದದಿಂದ ಯೋಗ ಪದವು ಬಂದಿದೆ?
ಯೂಜ್ ಪದದಿಂದ ಬಂದಿದೆ.
ಸಂಸ್ಕೃತದ ಯುಜ್.
ಯೂಜ್.
ಹಾ, ಇನ್ನೊಂದ್ ಸ್ವಲ್ಪ ಜೋರಾಗಿ ಚೆನ್ನಾಗಿ ಹೇಳ್ಬಿಡ್ರಿ.
ಸಂಸ್ಕೃತದ ಯೂಜ್ ಪದದಿಂದ ಬಂದಿದೆ.
ಹಾ, ಸರಿಯಾದ ಉತ್ತರ ಯುಜ್ ಪದದಿಂದ ಬಂದಿದೆ. ಇನ್ನು ಎರಡನೇ ಪ್ರಶ್ನೆ ತಮಗೆ. ಧನ ಕನಕ ದಾಸೆಯನ್ನು ತೊರೆದವನು ಸಂತ ಎಂದು ಹೇಳಿದ ದಾಸರು ಯಾರು?
ಭೂಪತಿ ವಿಠಲ ದಾಸರು ಈ ಪದವನ್ನು ಈ ರೀತಿ ಹೇಳಿದ್ದಾರೆ.
ಈ ಸಂದೇಶವನ್ನು ಕೊಟ್ಟಿದ್ದಾರಲ್ವಾ ಭೂಪತಿ ವಿಠಲದಾಸರು.
ಈ ಸಂದೇಶವನ್ನು ಕೊಟ್ಟಿದ್ದಾರೆ.
ಹಾ, ಸರಿಯಾದ ಉತ್ತರ. ಧನ ಕನಕ ದಾಸೆಯನ್ನು ತೊರೆದವನು ಸಂತ. ಯಾಕೆಂದ್ರೆ ಅದು ಹೋಗೋದೇ ಕಷ್ಟ, ಅದು ಹೋಯ್ತು ಅಂತಂದ್ರೆ ಅವನು ಸಂತ ಅಂತ ಭೂಪತಿ ವಿಠಲದಾಸರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಧನವು ಕನಕ ಧಾನ್ಯವು ಶ್ರೀಹರಿ ಸೇವೆಗೆ ಮೀಸಲು, ಧನವು ಕನಕ ಧಾನ್ಯವು ಶ್ರೀಹರಿ ಸೇವೆಗೆ ಮೀಸಲು, ಸಾರ್ಥಕ ಜನ್ಮವು ಆಗಲೇ ನಿಮಗೆ ಪೇಳಿದ ಚಮಾಸನೋ. ಧನವು ಕನಕ ಧಾನ್ಯವು ಶ್ರೀಹರಿ ಸೇವೆಗೆ ಮೀಸಲು, ಸಾರ್ಥಕ ಜನ್ಮವು ಆಗಲೇ ನಿಮಗೆ ಪೇಳಿದ ಚಮಾಸನೋ. ಈ ಒಂದು ವಾಕ್ಯವನ್ನ ಮೊದಲಿಂದ ಹೇಳ್ಕೊಂಡ್ ಬಂದಾರೆ. ಏನಂದ್ರೆ ನಾವು ಧನ ಕನಕ ಇದನ್ನ ಆಸೆ ಪಡಬಾರ್ದು, ತುಂಬಾ ಮಾಡಕ್ಕೆ, ತುಂಬಾ ಶೇಖರಣೆ ಮಾಡಕ್ಕೆ ಆಸೆ ಪಡಬಾರ್ದು. ಪಟ್ರುನು ಏನಕ್ಕೆ ಅದನ್ನು ಉಪಯೋಗಿಸ್ತೀವಿ ಅನ್ನೋದು ಕೂಡ ಮುಖ್ಯ ಅಲ್ವಾ? ಅದನ್ನೆಲ್ಲ ಈಗ ನೋಡ್ರಿ, ಶ್ರೀಹರಿ ಸೇವೆಗೆ ಅಂದ್ರೆ ಏನು, ಪೂಜೆ ಪುನಸ್ಕಾರಗಳು, ಮನೆಗೆ ಬಂದ ಅತಿಥಿಗಳಿಗೆ ಮಾಡೋದು, ಇದೆಲ್ಲ ಇದ್ರೆ ಏನಾಗತ್ತದು, ಅದು ಸಾರ್ಥಕ ಆಗತ್ತೆ, ಸಾರ್ಥಕವಾದಂತ ಒಂದು ಸಂಪಾದನೆ ಆಗತ್ತೆ.
ಸಾರ್ಥಕವಾಗುತ್ತೆ.
ಅದರಿಂದ ನಾಲ್ಕು ಜನಕ್ಕೂ ಸಂತೋಷ ಆಗತ್ತೆ, ಅವ್ರು ಹರಿಸ್ತಾರೆ, ಮುಂದುವರಿಯುತ್ತೆ ಮನೆತನ ಅಂತ ಹೇಳಿ. ಅದಕ್ಕೆ ಧನ ಕನಕ ಬೇಕು, ಯಾಕೆ?
ನಮ್ಮ
ಸೇವೆಗೆ, ಪರಮಾತ್ಮನ ಸೇವೆಗೆ ಬೇಕು ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ ತಮಗೆ.
ತುಂದಿಯಲ್ಲಿ ಹುಟ್ಟಿದ ನಾಡಿಗಳು ಎಲ್ಲಿಯ ಪರ್ಯಂತ ಹಬ್ಬಿಕೊಂಡಿರುತ್ತವೆ? ತುಂದಿಯಲ್ಲಿ ಹುಟ್ಟಿದ ನಾಡಿಗಳು ಎಲ್ಲಿಯ ಪರ್ಯಂತ ಹಬ್ಬಿಕೊಂಡಿರುತ್ತವೆ?
ತುದಿಯಲ್ಲಿ ಹುಟ್ಟಿದ ನಾಡಿಗಳು ಶಿರದ ಮಧ್ಯಭಾಗದಿಂದ ಭಾಗದವರೆಗೂ ಹಬ್ಬಿಕೊಂಡಿರ್ತವೆ.
ತುಂದಿಯಲ್ಲಿ ಹುಟ್ಟಿದ ನಾಡಿಗಳು ಶಿರದ ಮಧ್ಯದ ಕೊನೆಯವರೆಗೂ ಹಬ್ಬಿಕೊಂಡಿರ್ತದೆ ಅಂತ.
ಹುಟ್ಟಿದ ನಾಡಿಗಳು ಶಿರದ ಮಧ್ಯದ.
ಸರಿಯಲ್ಲ?
ಹೌದು ಮೇಡಮ್.
ಸರಿಯಾಗಿದ್ದೇನೆ? ಓಕೆ, ಸರಿಯಾದ ಉತ್ತರ.
ಅಯ್ಯೋ,
ಏನಂದ್ರೆ ಈಗ ನೀವು ಇದಕ್ಕೆ ಸೇರಿದ್ದೀರಾ? ನೀವು ಈ ಒಂದು ಯೋಗ ಒಂದು ಕ್ಲಾಸ್ಗೆ ಸೇರಿದ್ದೀರಿ?
ಹೌದು ಹೌದು ಹೌದು.
ಹಾ, ಸೇರಿದ್ದೀರಿ.
2 ವರ್ಷದಿಂದ ನಮ್ಮ ಗುರುಗಳಾದ ಸುಮಾ ಮೇಡಮ್ ಅವ್ರ ಹತ್ರ ಯೋಗಾಭ್ಯಾಸ ಮಾಡ್ತಾ ಇದ್ವಿ.
2 ವರ್ಷದಿಂದ ಹೋಗ್ತಾ ಇದ್ದೀರಿ, ಹೋಗ್ತಾ ಇದ್ದೀರಿ, ಹೋಗ್ತಾ ಇದ್ದೀರಿ. ಆಮೇಲೆ ನೀವು ಏನಂದ್ರೆ ಮತ್ತೇನು ತಮ್ಮ ಒಂದು ಹವ್ಯಾಸ ಒಂದಿದು?
ನನ್ನ ಹವ್ಯಾಸಗಳು, ನಾನು ತುಂಬ ಸಮಾಜಕ್ಕೆ ಮೆಂಬರ್ ಆಗಿದ್ದೀನಿ.
ಹಾ, ಸಮಾಜ ಸೇವೆಯಲ್ಲಿ ತೊಡಗಿರ್ತೀರಿ. ಓಕೆ.
ಲಯನ್ಸ್ ಕ್ಲಬ್ಬು, ಸ್ನೇಹ, ಇದು ಕ್ಯಾನ್ಸರ್, ಆಮೇಲೆ ರೆಡ್ ಕ್ರಾಸ್, FPA ತುಂಬ ಇದ್ದಾವೆ.
ಹಾ ನೋಡಿ. ಹ್ಮ್ ಹ್ಮ್
ಈ ಎಲ್ಲದಕ್ಕೂ ನಾನು ಮೆಂಬರು, ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೆ.
ಹ್ಮ್ ಹಾ
ಇವಾಗ 2 ಇಯರ್ಸ್ ಬ್ಯಾಕು ನನಗೊಂದು ಸಣ್ಣ ಆಕ್ಸಿಡೆಂಟ್ ಆಯಿತು.
ಓಹೋ. ಹ್ಮ್ ಹಾ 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 ಹಾ
ಆವಾಗಿಂದ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ಸು ತುಂಬ ಜನ ಇದ್ದಾರೆ. ನಾವು ವಿಜಯನಗರದಲ್ಲಿ ವಾಸವಾಗಿದ್ವಿ ಮೊದಲು. ಅಲ್ಲಿ ನನಗೆ ಎಲ್ಲ ಕಾಂಟ್ಯಾಕ್ಟು ಅಲ್ಲೇ ಜಾಸ್ತಿ ಇದೆ. ಇಲ್ಲಿಗೆ ಬಂದಮೇಲೆ ಇಲ್ಲೂ ಸುಮಾರು ಜನ.
ಆಗಿದ್ದು. ಹಾ, ಈಗ ಬಂದಿಲ್ಲಿ ಎಷ್ಟು ವರ್ಷ ಆಯ್ತು?
ಇಲ್ಲಿಗೆ ಬಂದು 4 ವರ್ಷ ಆಯಿತು.
4 ವರ್ಷ ಆಯ್ತು.
ಅದೇ
ಆವಾಗಿನಿಂದ ನೀವು ಏನಂದ್ರೆ ಮೊದಲಿನಿಂದ ಸಮಾಜ ಸೇವೆಯಲ್ಲಿ ತೊಡಗಿದ್ದೀರಾ.
ಹೌದು ಮೇಡಮ್.
ಆ ಬೇರೆ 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 ಇದರಲ್ಲಿ.
ನಾವು ಒಂದು ಇಬ್ಬರು ಹುಡುಗರಿಗೆ, ನನ್ನ ದೊಡ್ಡ ಮಗ
ಹಾ ಹ್ಮ್
ಎಲ್ಲ ಕೊಟ್ಟು ಓದಿಸ್ತಾ ಇದ್ದಾನೆ, ಬಡ ಹುಡುಗರು ಮಕ್ಕಳಿಗೋಸ್ಕರ.
ಓ ನೋಡಿ. ಹಾ, ಅದಕ್ಕೆ ನಿಮಗೆ ಈ ಪ್ರಶ್ನೆ ಬಂದಿದೆ, ಧನ ಕನಕವು ಎದಕ್ಕೆ ಉಪಯೋಗಿಸ್ಬೇಕು ಅಂದ್ರೆ ಈ ರೀತಿ ಸಮಾಜ ಸೇವೆ ಎಲ್ಲ ಮಾಡ್ತಾ ಇದ್ದೀರಿ ನೀವು ನಿಜಕ್ಕೂ.
ನಾವು ಮೊದಲಿಂದನೂ ಅಷ್ಟೇ. ಆಮೇಲೆ ಇಸ್ಕಾನ್ಗೂ ಮೆಂಬರು.
ಹಾ
ಇಸ್ಕಾನ್ಗೂ ನಾನು ಪ್ರತಿ ವರ್ಷ ಅಕ್ಷಯ ಇದಕ್ಕೆ ಪಾತ್ರೆಗೋಸ್ಕರ ದುಡ್ಡು ಕೊಡ್ತಿರ್ತೀನಿ.
ಹ್ಮ್ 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 ಕೊಡ್ತಾ ಇರ್ತೀರಿ. ಹಾ, ಒಟ್ನಲ್ಲಿ ದಾನ ಧರ್ಮ ಮತ್ತು ಸಮಾಜದಲ್ಲಿ ಸ್ಪಂದನ ಎಲ್ಲ ತಮ್ಮಲ್ಲಿದೆ.
ಹೌದು, ನನ್ನ ಬರ್ತಡೇ ದಿವಸ,
ಅನೇಕ ಸಂಸ್ಥೆಗಳಿಗೆ ತಾವು ಮೆಂಬರ್ ಆಗಿದ್ದೀರಾ ಮತ್ತು ಲೀಡಿಂಗ್ ನಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಾ.
ನಾನು ಬರ್ತಡೇ. ಹೌದು ಮೇಡಮ್.
ತುಂಬಾ ಸಂತೋಷ ತಮ್ಮಂಥವ್ರು ಒಂದು ಭೇಟಿಯಾಗಿದ್ದು ನಿಜಕ್ಕೂ ಸಂತೋಷ. ನಾ ಇನ್ನು ಕೊನೆಗೆ ಪ್ರಶ್ನೆಗೆ ಬರ್ತಾ ಇದ್ದೀನಮ್ಮ. ಕೊನೆ ಪ್ರಶ್ನೆಗೆ, ವೀರಭದ್ರಾಸನ. ಓಹೋ, ವೀರಭದ್ರಾಸನ ವಿವರಿಸಿರಿ.
ಈ ಆಸನವು ನಿಂತು ಮಾಡುವ ಆಸನವಾಗಿರುತ್ತದೆ.
ಹ್ಮ್
ಈ ಆಸನದ ಮುಖ್ಯ ಇದು
ಮಹಾರುದ್ರದೇವರು.
ಮಹಾರುದ್ರ ದೇವರ ಅವತಾರ ವೀರಭದ್ರಾಸನ, ವೀರಭದ್ರ ಆಸನವಾಗಿದೆ.
ಹಾ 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 ಹ್ಮ್
ಈ ಆಸನವು ಮಾಡುವುದರಿಂದ
ಹಾ
ವೀರ, ಪೌರುಷ, ಯೋಧ, ಶಕ್ತಿವಂತರಾಗುತ್ತಾರೆಂದು ನೆನಪಿಸುತ್ತದೆ.
ಹ್ಮ್ ಹಾ
ಈ ಯೋಗವನ್ನು ಮಾಡುವುದರಿಂದ ಕಾಲುಗಳು
ಹಾ ಹ್ಮ್
ಮತ್ತು ಸೊಂಟದ ಕೆಳಭಾಗಗಳು ಮತ್ತು ಭುಜಗಳು ಎಲ್ಲ ಸಮತೋಲನದಲ್ಲಿ ಇರಲು ಕಾರಣವಾಗುತ್ತದೆ.
ಹ್ಮ್ ನೋಡ್ರಿ, ಎಂತ ಒಂದು ಚಿಕ್ಕ ಪ್ರಶ್ನೆ ದೊಡ್ಡ ಉತ್ತರ ಕೇಳ್ಬಿಟ್ವಿ ಅಲ್ವಾ? ಚೆನ್ನಾ ತುಂಬಾ ಚೆನ್ನಾಗಿ ತಾವು ಹೇಳಿದ್ರಿ, ಸರಿಯಾದ ಉತ್ತರ.
Thank you madam.
ವೀರಭದ್ರಾಸನ ವಿವರಿಸಿರಿ. ಬರೀ ಕೇಳಲಿಕ್ಕೆ ಒಂದು ಚಿಕ್ಕ ಪ್ರಶ್ನೆ, ಬಟ್ ಎಷ್ಟು ಹೇಳ್ಬೇಕಿದ್ರಲ್ಲಿ ಅಂದ್ರೆ, ನಿಂತು ಮಾಡುವ ಆಸನ ಇದಾಗಿರುತ್ತದೆ. ಈ ಆಸನವು ಮಹಾರುದ್ರ ದೇವರ ಅವತಾರ ವೀರಭದ್ರನ ಭಂಗಿಯಲ್ಲಿ ಇರುವ ಪ್ರಯುಕ್ತವಾಗಿ ಈ ಹೆಸರು ಬಂದದೆ. ವೀರ ಭಂಗಿಯಲ್ಲಿ ಇರುವಂತ ರುದ್ರದೇವರು ಅಲ್ವಾ, ಅದಕ್ಕೆ ಈ ಹೆಸರು ಬಂದದ. ಇದರಲ್ಲಿ ವೀರ, ಪೌರುಷ, ಯೋಧ, ಶಕ್ತಿವಂತನನ್ನು ಈ ಆಸನವು ನೆನಪಿಗೆ ತಂದು ಕೊಡ್ತದಂತೆ, ನೆನಪಿಗೆ ತಂದು ಕೊಡುವಂತಹದ್ದಾಗಿದೆ. ಇದರಿಂದ ಕಾಲುಗಳು, ತೋಳುಗಳು, ಸೊಂಟದ ಕೆಳಭಾಗ ಅವಯವಗಳು ಎಲ್ಲ ಬಲಿಷ್ಠವಾಗ್ತವೆ. ಭುಜಗಳ ಒತ್ತಡದ ಸಮತೋಲನಕ್ಕೆ ಕಾರಣ ಅಂತ ಹೇಳಿದ್ರಿ.
ಕಾರಣವಾಗುತ್ತೆ.
ಈ ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಮತ್ತು ಎಲ್ಲಾ ಪ್ರಶ್ನೆಗಳಿಗೆ ಈ ಕೊನೆ ಪ್ರಶ್ನೆ ಅಂತ ಎಸ್ಪೆಷಲಿ ಬಹಳ ವಿವರಣೆ ಮಾಡಿ ಯಾವುದನ್ನು ಬಿಡದೆ ನೀವು ಹೇಳಿದ್ರಿ, ಅದನ್ನ ಜೋಡಿಸಿ ನಾನು ಹೇಳಿದೆ ಅಷ್ಟೇ ಅಲ್ವಾ.
ಧನ್ಯವಾದಗಳು.
ಅದರಿಂದ ತಾವು ಎಲ್ಲಾ ಒಂದು ಪ್ರಶ್ನೆಗಳಿಗೂ ಉತ್ತರವನ್ನ ಹೇಳಿ ಮತ್ತು ಕೆಲವು ಈ ದಾನ ಮತ್ತು ದಾನ ಮಾಡೋದಾಗ್ಲಿ ಇದಾಗ್ಲಿ ಎಲ್ಲ ಹೇಳ್ತಾ ಇದ್ದೀರಿ ನೀವು. ಅದಲ್ಲದೆ ಸಮಾಜಕ್ಕೆ ಹೊಂದ್ಕೊಂಡು ಸಮಾಜಕ್ಕೆ ನಾವು ಸೇವೆಯನ್ನ ಮಾಡ್ಬೇಕು. ಯಾಕೆ ಅಂತಂದ್ರೆ ಅದು ಬಹಳ ದೊಡ್ಡದು, ಸಮಾಜ ಸೇವೆಯನ್ನ ಮಾಡ್ಬೇಕು. ನೀವು ಸಮಾಜಕ್ಕೆ ಮತ್ತು ಈ ಒಂದು ಕಾರ್ಯಕ್ರಮದ ಸಂದೇಶ ಏನ್ ಕೊಡಕ್ ಇಷ್ಟಪಡ್ತೀರಿ?
ಸಮಾಜದಲ್ಲಿ ಸಂದೇಶ ಅಂತ ಅಂದ್ರೆ ಮೇಡಮ್, ನಾವು ಸಂಪಾದನೆ ಎಷ್ಟೇ ಮಾಡ್ಬೋದು, ಏನೇ ಮಾಡ್ಬೋದು, ನಮ್ಮ ಮಕ್ಳ ಬರಿಗೆ ಆಗುತ್ತೆ.
ಅದು ನಿಮಗೆ ಪ್ರಶ್ನೆಯಲ್ಲೇ ಬಂದ್ಬಿಡುತ್ತೆ ನಿಮಗೆ.
ಅದರಲ್ಲಿ ಏನು ನಮ್ಮ ಕೈಲಾದಷ್ಟು ಸಮಾಜಕ್ಕೋಸ್ಕರ ಒಂದು ಬಡವರಿಗೆ, ಇವಾಗ ಏನ್ ಹೇಳ್ತಾರೆ, ದೇವ್ರಿಗೆ ತಗೊಂಡೋಗಿ ಅಭಿಷೇಕ ಅದು ಮಾಡ್ಬೇಕು, ಆದ್ರೆ ಅದೇ ನನಗೆ ಮುಗಿಲವಾದ್ದು ಯಾರನ್ನ ಬಡವರಿಗೆ ತುಂಬಾ ಇಲ್ದಿದ್ದವ್ರಿಗೆ ಒಂದ್ ಸ್ವಲ್ಪ ಊಟ ಹಾಕಿದ್ರೆ ಅದೇ ನಮ್ಗೊಂದು, ಎಷ್ಟೇ ದುಡ್ಡು ಕಾಸು ಕೊಟ್ಟರು ಯಾರನ್ನೂ ತೃಪ್ತಿ ಮಾಡೋಕ್ಕಾಗಲ್ಲ.
ಕೊಂಚ ಭಾಗ, ಕೊಂಚ ಭಾಗ. ಹೌದು. ಅದಕ್ಕಿಂತ ಹೌದು, ಹೌದು, ಕರೆಕ್ಟ್. ಹಾ.
ಅದೇ ಒಬ್ರಿಗೆ ಹಸ್ದಾಗ ಒಂದು ಊಟ ಹಾಕಿದ್ರೆ ಅವರು ತೃಪ್ತಿಯಿಂದ ಅಮ್ಮ ಸಾರ್ಥಕ ಆಯ್ತು ಅಂತ ಹೋಗ್ತಾರಲ್ಲ, ಅವಾಗ ನಮ್ಗೆ ಅಷ್ಟೇ.
ಸರಿಯಾಗಿ ಹೇಳಿದ್ರಿ. ತಾವು ಕೂಡ ಇಂಥ ಒಬ್ರು ನೀವು ಬಂದಿದ್ದು ನಮ್ಮ ಒಂದು ವಿದ್ಯಾಲಯದಿಂದ ತಮಗೆ ಅಭಿನಂದನೆಗಳನ್ನು ಹೇಳ್ತಾರೆ.
ಅದೇ ಮೇಡಮ್, ನಮಗೆ ಈ ಅವಕಾಶವನ್ನು ಮಾಡಿಕೊಟ್ಟಂಥ ಸೀಮಾ ಮೇಡಮು, ತಮಗೂ ನಮ್ಮ ಪತಿರಾಯರಿಗೂ ತುಂಬ ಧನ್ಯವಾದಗಳು, ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ನಮ್ಮ ಮನೆಗೆ ಬಂದಿದ್ದಕ್ಕಂತೂ ನನಗೆ ತುಂಬ ಸಂತೋಷ ಆಗುತ್ತೆ. ನಿಮ್ಮಂಥ ಪುಣ್ಯಾತ್ಮರನ್ನು ಸಂದರ್ಶನದ್ದು
ನಿಮಿತ್ತ ಕಾರಣ.
ನಿಮಿತ್ತ ಅದಕ್ಕೆ ನನಗೆ ತುಂಬ ತುಂಬ ಸಂತೋಷ ಆಗ್ತಾ ಇದೆ ಮೇಡಮ್.
ಓಕೆ,
ನಮ್ಮ ಮನೆ ಧನ್ಯವಾಯಿತು ಅಂತ ತಿಳ್ಕೊಂಡಿದ್ದೀನಿ.
ಅದು ತಮ್ಮ ದೊಡ್ಡತನ.
ಇಲ್ಲ ಮೇಡಮ್, ಧನ್ಯವಾದಗಳು.